ರ ನ.
ಮಗು, ನೀನು ನನ್ನನ್ನು ಸದಾ ಪ್ರೀತಿಸಬೇಕು, ಆದರೆ ಪ್ರೇಮಿಯಾಗಿಯೇ ಉಳಿಯಬೇಡ. ನೀನು ಪ್ರೇಮವೇ ಆಗಿ ರೂಪುಗೊಂಡು ಬಿಡು ಕಂದ. ನೀನು ಪ್ರೇಮಿಯಾದರೆ ಕೆಲವರನ್ನು ಮಾತ್ರ ಪ್ರೀತಿಸಲು ಸಾಧ್ಯ, ಹಾಗೆ ಪ್ರೀತಿಸುತ್ತೀಯ ಕೂಡ. ನೀನೇ ಪ್ರೇಮ ಸ್ವರೂಪವಾದರೆ ಈ ಇಡೀ ವಿಶ್ವವನ್ನೇ ಪ್ರೀತಿಸಬಹುದು. ಯೋಚಿಸಿ ನೋಡು ಮಗು. ನಿನ್ನ ಉಜ್ವಲ ಭವಿಷ್ಯದ ಆಸೆ ನಿನಗಿದೆ, ಅದು ನನಗೆ ತಿಳಿದಿದೆ. ನಿನ್ನ ಮುಂದಿನ ಉಜ್ವಲ ಭವಿಷ್ಯವನ್ನು ನೀನು ರೂಪಿಸಿಕೊಳ್ಳಲು ಈ ವರ್ತಮಾನವನ್ನು ಹೇಗೆ ಬಳಸಿಕೊಳ್ಳಬೇಕೆಂದರೆ ಮಗು, ಈ ನಿನ್ನ ವರ್ತಮಾನವೇ ಮುಂದಿನ ನಿನ್ನ ಭೂತಕಾಲದ ಉತ್ಪನ್ನ ಅಂದರೆ ಫಲವಾಗಿದೆ ಕಂದ. ಹಾಗಾಗಿ ಈ ವಾಸ್ತವ ವರ್ತಮಾನದ ಈ ಕಾಲವನ್ನು ನೀನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಬೇಕು, ಒಳ್ಳೆಯ ಕರ್ಮಗಳನ್ನೇ ಮಾಡಬೇಕು. ಮುಂದಿನ ಭವಿಷ್ಯದಲ್ಲಿ ನೀನು ನಿನ್ನ ಕುಟುಂಬ ಚೆನ್ನಾಗಿರಬೇಕೆಂದು ಬಯಸುತ್ತಿರುವೆಯಾದರೆ ಈ ವರ್ತಮಾನವೇ ಭವಿಷ್ಯದ ಬೀಜವಾಗಿದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಹಾಗಾಗಿ ಈಗಿನ ನಿನ್ನ ವರ್ತಮಾನವೆಂಬ ಬೀಜವನ್ನು ಸರಿಯಾಗಿ ಬಳಸಿಕೊಂಡರೆ ನಿನ್ನ ಮುಂದಿನ ಭವಿಷ್ಯವನ್ನು ನೀನು ಖಚಿತಪಡಿಸಿಕೊಳ್ಳಬಹುದು. ಮಗು, ಈಗಿರುವ ನಿನ್ನ ವರ್ತಮಾನವನ್ನು ದುರುಪಯೋಗ ಪಡಿಸಿಕೊಳ್ಳಬೇಡ. ದುರುಪಯೋಗ ಪಡಿಸಿಕೊಂಡರೆ ನಿನ್ನ ಮುಂದಿನ ಭವಿಷ್ಯ ಅದಕ್ಕೆ ತಕ್ಕ ಫಲಗಳನ್ನೇ ಪಡೆದುಕೊಳ್ಳುತ್ತದೆ. ಈ ವರ್ತಮಾನದಲ್ಲಿ ನೀನು ಒಳ್ಳೆಯ ಸಾರ್ಥಕ ಕರ್ಮಗಳೆಂಬ ಒಳ್ಳೆಯ ಬೀಜಗಳನ್ನು ಬಿತ್ತುವುದರ ಮೂಲಕ ನಿನ್ನ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಮಾಡು. ಭವಿಷ್ಯದಲ್ಲಿ ಅದು ಫಲವಾಗಿ ನಿನಗೆ ಸಿಗುವಂತೆ ನಾನು ಮಾಡುತ್ತೇನೆ ಕಂದ. ನೀನು ಯಾವ ಕೆಲಸ ಮಾಡುತ್ತಿರುವೆಯೋ ಆ ಕೆಲಸದಲ್ಲಿ ಮಾನವೀಯತೆ, ಮನುಷ್ಯತ್ವವು ಇರಲೇಬೇಕು. ಕೆಲವರು ನನ್ನ ಮಂದಿರಕ್ಕೆ ಬಂದಾಗ ಇಲ್ಲವೇ ನನ್ನನ್ನು ಪೂಜಿಸುವಾಗ, ನನ್ನ ಚರಿತ್ರೆ ಪಾರಾಯಣ ಮಾಡುವಾಗ ಮಾತ್ರ ನನ್ನಲ್ಲಿ, ನನ್ನ ಸನ್ನಿಧಿಯಲ್ಲಿ ಭಕ್ತಿ ಮತ್ತು ಶ್ರದ್ಧೆಯನ್ನು ಪ್ರದರ್ಶನ ಮಾಡುತ್ತಾರೆ. ಅದೇ ಅವರು ನನ್ನಿಂದ ದೂರವಿದ್ದಾಗ ವ್ಯತಿರಿಕ್ತ ರೀತಿಯಲ್ಲಿ ವರ್ತಿಸುತ್ತಾರೆ. ಭಕ್ತಿ ಎಂದರೆ ನನ್ನಲ್ಲೇ ಮನಪೂರ್ವಕ ಪ್ರೀತಿ, ನನ್ನಲ್ಲೇ ಮನಃಪೂರ್ವಕವಾದ ಶುದ್ಧ ಭಕ್ತಿಯನ್ನು ಹೊಂದಬೇಕು. ನಿಷ್ಕಲ್ಮಶ ಭಾವವಿರಬೇಕು. ಕಾಡು ಪ್ರಾಣಿಗಳೇ ಎದುರಾದರೂ ಆತ್ಮವಿಶ್ವಾಸದಿಂದ ಪಳಗಿಸಬಹುದು ಎನ್ನುವ ವಿಶ್ವಾಸದ ಭಕ್ತಿಯಾಗಿರಬೇಕು ಕಂದ. ನಿನ್ನ ಹೃದಯವು ಇಂತಹ ಪ್ರೀತಿಯಿಂದ ತುಂಬಿರುವಾಗ ಮಾತ್ರ ನೀನು ನನ್ನ ಭಕ್ತನೆಂದು ಹೇಳಿಕೊಳ್ಳಬಹುದು. ಧಾರಾಳವಾಗಿ ಮಗು, ನೀನು ನೋಡುವ, ಮಾಡುವ, ಮಾತನಾಡುವ ಪ್ರತಿಯೊಂದು ಕ್ರಿಯೆಯಲ್ಲೂ ಪ್ರೀತಿ, ಕರುಣೆ, ದಯೆ ತೋರಿಸಬೇಕು ಕಂದ. ನೀನು ಭಗವಂತನನ್ನು ಪ್ರೀತಿಸು, ಆದರೆ ಪ್ರೇಮಿಯಾಗಿಯೇ ಉಳಿಯಬೇಡ. ನೀನೇ ಪ್ರೇಮವಾಗಿ ಬದಲಾಗು. ಪ್ರೇಮವೆಂದರೆ ಸ್ನೇಹ, ಬದುಕು, ವಾತ್ಸಲ್ಯ, ಪ್ರೀತಿ, ಹಾರೈಕೆ, ಆತ್ಮೀಯತೆ, ಒಬ್ಬರನ್ನೊಬ್ಬರು ಬಿಟ್ಟಿರಲಾರದೆ ಹಚ್ಚಿಕೊಳ್ಳುವುದು. ಹೀಗೆ ಪ್ರೀತಿಗೆ ಅನೇಕ ಭಾವಗಳಿವೆ ಕಂದ. ಹೀಗೆ ನೀನು ಕೂಡ ಗಂಡ, ಹೆಂಡತಿ, ಮಕ್ಕಳು, ಸಂಬಂಧಗಳು, ಸ್ನೇಹಿತರು ಎನ್ನುವ ಪ್ರೀತಿಯನ್ನು ಹೊಂದಿರುತ್ತೀಯ. ಹೀಗೆ ತಂದೆ ತಾಯಿಯರಿಂದ ನಿನಗೆ ಸದಾ ಸುರಕ್ಷತೆಯ ಪ್ರೇಮ ಸಿಕ್ಕರೆ ಹೆಂಡತಿ ಅಥವಾ ಪ್ರೇಯಸಿಯಿಂದ ಬದುಕಿಗೊಂದು ಆಧಾರ ಸಿಗುತ್ತದೆ.
ಸಂತಾನದಿಂದ ಅಭಿಮಾನ ಹೆಚ್ಚಾದರೆ ಸಂಬಂಧಗಳು, ಸ್ನೇಹಿತರಿಂದ ಸಂತೋಷ ಸಿಗುತ್ತದೆ. ಅಂದರೆ ಜೀವನದ ಸರ್ವ ಸಂತೋಷಗಳಿಗೂ ಕಾರಣ ಈ ಪ್ರೇಮವೇ ತಾನೇ. ಕೆಲವೊಮ್ಮೆ ನಿನ್ನ ದುಃಖಕ್ಕೂ ಕಾರಣ ಈ ಸಂಬಂಧಗಳೇ ಆಗಿರುತ್ತವೆ ಕಂದ. ಇದನ್ನು ಎಂದಿಗೂ ಮರೆಯಬೇಡ. ಪ್ರೇಮವೆನ್ನುವುದು ಕೆಲವು ಬಾರಿ ಸುಖ ಸಂತೋಷ ಕೊಟ್ಟರೆ ಕೆಲವು ಬಾರಿ ದುಃಖ ತರುತ್ತವೆ. ನಿನ್ನನ್ನು ನಂಬಿದ ಗಂಡ, ಹೆಂಡತಿ, ಮಕ್ಕಳಾಗಿರಬಹುದು. ನೀನು ಏನು ಮಾಡಿದರೂ ಅದು ನಿನ್ನ ಪ್ರೇಮದ ಆಳವನ್ನು ತಿಳಿಸುತ್ತದೆ. ಅವರಿಗಾಗಿ ನೀನು ಏನು ಮಾಡಿದರೂ ನಿನ್ನ ಪ್ರೇಮದ ಆಳವನ್ನು ಅದು ತಿಳಿಸುತ್ತದೆ. ನನ್ನವರಿಗೆ ನಾನು ಎಲ್ಲ ಸುಖ ಸಂತೋಷ ಕೊಡಬೇಕೆಂದು, ಹಾಗೆ ಅದಕ್ಕೆ ಬದಲಾಗಿ ನನಗೆ ಏನೂ ಬೇಡವೆನ್ನುವುದೇ ನಿಜವಾದ ಪ್ರೇಮ ಕಂದ. ನೀನು ಪ್ರೇಮವನ್ನು ನೀಡಿದಾಗ ಅವರಿಂದ ನಿನ್ನ ಮನದಲ್ಲಿ ಏನಾದರೂ ಅಪೇಕ್ಷೆ ಇದ್ದಾಗ ಅದು ಎಂದಿಗೂ ಪ್ರೇಮವೆನಿಸಿಕೊಳ್ಳದು. ಅದು ಕೇವಲ ಒಂದು ವ್ಯಾಪಾರವೆನಿಸಿಕೊಳ್ಳುತ್ತದೆ ಅಷ್ಟೆ. ನೀನು ಕೊಟ್ಟರೆ ನಾನು ಕೊಡುವೆ, ನಾನು ಕೊಟ್ಟರೆ ನೀನು ಕೊಡುವೆ ಎನ್ನುವ ವ್ಯಾಪಾರ. ಹೇಗೆ ರೋಗ ಬರುವುದಕ್ಕಿಂತ ಮುಂಚೆ ಜೀವನ ಚೆನ್ನಾಗಿರುತ್ತದೆ, ಹಾಗೆ ರೋಗ ಬಂದ ಮೇಲೆ ಆ ಜೀವನವೇ ಜೀವನ, ಈ ಜೀವ ಹಿಂಸೆ ಅನ್ನಲು ಶುರುವಾಗುತ್ತದೆ. ಹಾಗೆ ಯಾರಿಂದಲಾದರೂ ಏನನ್ನಾದರೂ ಬಯಸಿ ಯಾರಿಗಾದರೂ ನೀನು ಸಹಾಯ ಮಾಡುವಾಗ, ಪ್ರೀತಿ ಕಾಳಜಿ ಮಾಡಿದಾಗ, ನಿನ್ನ ಮನಸ್ಸಿನಲ್ಲಿ ಅವರಿಂದ ಪ್ರತಿಯಾಗಿ ಕಾಳಜಿ, ಪ್ರೀತಿ, ಗೌರವ, ಆದರ ಬಯಸಿದಾಗ ಅದು ಪ್ರೇಮದ ಮೈಲಿಗೆ ಎನಿಸಿಕೊಳ್ಳುತ್ತದೆ ಕಂದ. ಪ್ರೇಮವೆನ್ನುವುದು ಎಂತಹ ಸಂಬಂಧಗಳಾಗಿರಬೇಕೆಂದರೆ ಯಾರ ಮೇಲೂ ದ್ವೇಷ, ಅಸೂಯೆ ಪಡುವಂತಾಗಿರಬಾರದು. ನಿಷ್ಕಲ್ಮಶ ಪ್ರೇಮ ಹೊಂದಿರಬೇಕು. ನಿನಗೆ ಮರಳಿ ಅದೇ ಸಿಗುತ್ತದೆ. ಮೋಹದಿಂದ ಭಯ ಹುಟ್ಟಿದರೆ ನಿಜವಾದ ಪ್ರೇಮದಿಂದ ಆತ್ಮವಿಶ್ವಾಸ ಹುಟ್ಟುತ್ತದೆ ಮಗು. ನನ್ನ ಮಗು ನೀನಾಗಿದ್ದೀಯ, ನನ್ನನ್ನೇ ಆರಿಸಿಕೊಂಡಿದ್ದೀಯಾ ಅಂದರೆ ಪ್ರೇಮವನ್ನು, ಅರಿವನ್ನು ಆರಿಸಿಕೊಂಡಿದ್ದೀಯಾ ಎಂದರ್ಥ. ಖಂಡಿತ ನಿನ್ನ ಜೀವನದಲ್ಲಿ ಸಂತೋಷವನ್ನು ತುಂಬಿಸುತ್ತೇನೆ. ನೀನು ನನ್ನನ್ನು ಕಾಣಲು ಬರುತ್ತಿರಲು ಸಜ್ಜುಗೊಳ್ಳುತ್ತಿರುವೆ ಎಂದರೆ ನಾನು ಕೂಡ ಅಷ್ಟೇ ನಿರೀಕ್ಷೆಯಿಂದ ನಿನ್ನ ಬರುವಿಕೆಗಾಗಿ ಕಾದು ಕುಳಿತಿರುತ್ತೇನೆ. ನಿನ್ನ ಭಕ್ತಿ ಶುದ್ಧವಾದ ಹೃದಯದಿಂದ ಹುಟ್ಟಿದೆ ಕಂದ. ನಾನು ನಿನ್ನ ಭಕ್ತಿಯನ್ನು ನಿನ್ನ ಕರುಣೆಯಲ್ಲಿ ನೋಡುತ್ತಿರುವೆ. ನಿನ್ನ ದಯೆ, ಧೈರ್ಯ, ಶುದ್ಧವಾದ ಮನಸ್ಸು, ಒಳ್ಳೆಯ ಕರ್ಮಗಳಲ್ಲೇ ನನ್ನ ವಾಸವಿದೆ. ನೀನು ನನ್ನ ಭಕ್ತನಾಗಿರುವೆ. ಇನ್ನೂ ಹೆಚ್ಚಿನ ದಯೆ, ಕರುಣೆ, ಪ್ರೇಮ ಹೊಂದು. ಆತ್ಮವಿಶ್ವಾಸದಿಂದ ಇರು ಕಂದ. ಎಲ್ಲರ ಪರವಾಗಿ ನಮ್ರತೆ ಇರಲಿ. ನೆನಪಿಡು, ಯಾವ ಕೆಲಸದಲ್ಲೇ ಆಗಲಿ ನಮ್ರತೆ ಇಲ್ಲದೆ ಹೋದರೆ ನೀನು ಮಾಡುವ ಕೆಲಸದಲ್ಲಿ ನಿನಗೆ ಗೆಲುವು ಸಿಗುವುದಿಲ್ಲ. ನಾನು ಎನ್ನುವ ಮೋಹ ಅಹಂಕಾರವನ್ನು ತೊರೆದು ಬಿಡು. ಆಗ ನೀನು ನಿನ್ನಲ್ಲೇ ಈ ಸಾಯಿ ರೂಪವನ್ನು ಕಾಣುವೆ. ನೀನು ಮಾಡುತ್ತಿರುವ ಎಲ್ಲ ಸೇವೆಗಳನ್ನು ಈ ಸಾಯಿ ಸಂದೇಶದ ಮಾಧ್ಯಮದ ಮೂಲಕ ನಾನೇ ಸ್ವಯಂ ಮಾಡಿಸಿಕೊಳ್ಳುತ್ತಿರುವುದು ಕಂದ. ನನ್ನ ಇಚ್ಛೆ ಇಲ್ಲದೆ ನೀನು ನನ್ನ ಜೀವನದಲ್ಲಿ ಬರಲು ಸಾಧ್ಯವೇ ಇಲ್ಲ. ನೀನು ನನ್ನ ಹೃದಯದಲ್ಲಿ ಸ್ಥಾನ ಪಡೆಯಲು ಸಾಧ್ಯವೇ ಇಲ್ಲ ಕಂದ. ಮಾಡುವ ಪ್ರತಿ ಕೆಲಸದಲ್ಲೂ ಶ್ರದ್ಧೆ, ನಂಬಿಕೆ, ವಿಶ್ವಾಸ, ಪ್ರೀತಿ, ಕರುಣೆ, ದಯೆ ತುಂಬಿರಲಿ. ನೀನು ನನ್ನದೇ ರೂಪವಾಗಿದ್ದೀಯ. ನೀನು ನಿನ್ನಲ್ಲೇ ಗುರುವಾಗು.
ಯಾರು ಎಷ್ಟೇ ಸಂಕಟದಲ್ಲೇ ಇರಲಿ, ನನ್ನ ಸಾನ್ನಿಧ್ಯದಿಂದ, ನನ್ನ ನೆನಪಿನಿಂದ, ನನ್ನ ನಾಮಸ್ಮರಣೆಯಿಂದ ನೆಮ್ಮದಿ, ಸಂತೋಷ, ಆರೋಗ್ಯದ ಶಾಂತಿಯನ್ನು ಪಡೆಯುತ್ತಾರೆ. ಎಂದರೆ ನೀನೂ ಕೂಡ ನನ್ನದೇ ರೂಪವಾಗಿದ್ದೀಯ, ನನ್ನದೇ ಅಂಶವಾಗಿದ್ದೀಯ ಕಂದ. ನಿನ್ನಿಂದಲೂ ಒಳ್ಳೆಯ ಕೆಲಸಗಳಾಗುತ್ತವೆ. ನೀನು ಅನೇಕರಿಗೆ ದಾರಿದೀಪವಾಗಬಹುದು. ನಿನ್ನೊಳಗೂ ನಿನ್ನ ಗುರುವು ನೀನೇ ಆಗುವ ಕ್ಷಮತೆ ಇದೆ ಕಂದ. ಏಕೆಂದರೆ ನಿನ್ನೊಳಗಿನ ಅರಿವು ನಾನೇ ಆಗಿರುವೆ. ನೀನು ಮೊದಲು ಜ್ಞಾನದ ಬೆಳಕಾಗು, ಅರಿವಿನ ಜೀವನವನ್ನು ಮಾಡು, ಈ ಜಗತ್ತನ್ನೇ ಬೆಳಗಿಸು ಕಂದ. ನಿನ್ನನ್ನು ನಾನು ಆರಿಸಿಕೊಂಡಿರುವೆ. ನಿನಗಾಗಿ ನಾನು ಎಲ್ಲವನ್ನ ಶುಭವಾಗಿಸುತ್ತೇನೆ. ನೀನು ನನ್ನ ಮಾರ್ಗದರ್ಶನದಲ್ಲಿ ಸಾಗು, ಎಲ್ಲ ಶುಭವಾಗುತ್ತದೆ. ನೀನು ನನಗಾಗಿ ಸದಾ ನಗುತ್ತಲೇ ಇರು ಕಂದ. ನಿನ್ನ ಪ್ರತಿ ನಗುವು ನನಗೆ ಬಹಳ ಇಷ್ಟವಾಗುತ್ತದೆ. ಮಗು, ಹೇಗೆ ಪ್ರತಿ ರಾತ್ರಿಯೂ ಕಳೆಯುತ್ತದೆಯೋ, ಋತುಗಳು ಬದಲಾಗುತ್ತಲೇ ಇರುತ್ತವೆಯೋ, ಹಾಗೆ ಈ ಕಷ್ಟದ ದಿನಗಳೂ ಕೂಡ ಕಳೆಯುತ್ತವೆ. ನಂಬಿಕೆ ಇಡು ಈ ನಿನ್ನ ಗುರುವಿನಲ್ಲಿ. ಕತ್ತಲು ಎಷ್ಟೇ ಗಾಢವಾಗಿದ್ದರೂ ತರಹ ನಿನ್ನ ಜೀವನ ಅದ್ಭುತವಾಗಿ ಬೆಳಗಿಸುತ್ತೇನೆ. ನಿನ್ನ ಪ್ರಕಾಶಮಾನವಾದ ಜೀವನ ಎಂದಿಗೂ ಕತ್ತಲೆಯಲ್ಲಿ ಕಳೆಯಲು ಈ ಗುರುವು ಬಿಡುವುದಿಲ್ಲ ಕಂದ. ನನ್ನಲ್ಲೇ ವಿಶ್ವಾಸವಿಟ್ಟು ಶುದ್ಧವಾದ ಭಕ್ತಿಯನ್ನು ಹೊಂದಿರುವೆ. ನಾನೆಂದಿಗೂ ನಿನ್ನ ಕೈಯನ್ನು ಬಿಡುವುದಿಲ್ಲ ಮಗು. ನೀನಿಚ್ಛಿಸುವ ಜೀವನವನ್ನು, ನೆಮ್ಮದಿಯನ್ನು, ಶಾಂತಿಯನ್ನು, ಸಂತೋಷವನ್ನು ಕೊಡುತ್ತೇನೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ದತ್ತ ಹರೇ ದತ್ತ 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 ಹರೇ ಹರೇ.